ನಮ್ಮ ಸುರೇಶ್ ಕುಮಾರ್ ಅವರ ಪುಳ್ಜಾರ್ ಸೋಡಾ ಅಂಗಡಿಯಲ್ಲಿ ಒಂದು ಪುಳ್ಜಾರ್ ಸೋಡಾ ಕುಡಿದು ಹೊಡ್ತಾ ಇದ್ದೀವಿ ನೋಡಿ. ಬಲಗಡೆ ಹೋದರೆ ಕುಂದಾಪುರ, ಸ್ಟ್ರೈಟ್ ಹೋದರೆ ಆಲಾಡಿ, ಲೆಫ್ಟ್ ಹೋದರೆ ಶಿವಮೊಗ್ಗ. ಸೊ ನಾವು ಸ್ಟ್ರೈಟ್ ಹೊಡಿತೀವಿ, ಯಾಕೆಂದರೆ ಆಗುಂಬೆ ಹೋಗ್ಬೇಕು ಬಂಧುಗಳೇ. ಆಗುಂಬೆ, ಆಗುಂಬೆಯ
ನಡ್ರಿ.
ಇರು ಇರೋ ಒಂದು ನಿಮಿಷ. ಸರ್ಕಲ್ನ ಪುನಃ ನೋಡ್ದವ, ಇದು ಎಷ್ಟು ವರ್ಷ ಬಂದವ ಬರಲ್ವೋ, ಅದಕ್ಕೆ ನೋಡ್ಕೊಳ್ಳೋಣ ಚೆನ್ನಾಗಿ. ಒಟ್ಟು ನಾವು ತುಂಬ ಲಾಂಗ್ ಹೋಗ್ಬೇಕು, ಯಾಕಂದರೆ ಆಗುಂಬೆ ಹೋಗಿ ಆಲಾಡಿ, ಹೆಬ್ರಿ, ಶೃಂಗೇರಿ 77 ಇದೆ. ವಿರಾಜಪೇಟೆ ಎಷ್ಟು ಹಾಕಿದ್ರಲ್ಲ, ಓಹ್ 255 ವಿರಾಜಪೇಟೆ.
255.
ಓಕೆ, ಆಗುಂಬೆ ಘಾಟು ಒಂದು ಒಳ್ಳೊಳ್ಳೆ ಸೀನ್ ಎಲ್ಲಿದೆ ಅಲ್ಲಿ ಮಾತ್ರ ವಿಡಿಯೋ ಮಾಡ್ತೀನಿ. ಸೊ ಎಲ್ಲ ಹಾಂ ಸಾಕು ಸಾಕು ಸಾಕು.
ಪೆಟ್ರೋಲ್ ಹೋಯ್ತದಾ? ಪೆಟ್ರೋಲ್ ಸಾಕಾಯ್ತದಾ?
ಸೊ ಇದುವೇ ಆಗುಂಬೆ ರಸ್ತೆ. ಯಾರೋ ಪುಣ್ಯಾತ್ಮ ಹೇಳ್ತಿದ್ದ, ಏಯ್ ನೀನು ಈ ಆನೆ ತಲೆ ದಿಂಬನೆ ದೊಡ್ಡಿದ ನಿನಗೆ, ಆಗುಂಬೆ ಬಾ, ಹೊನ್ನಾವರ ಬಾ, ಇಲ್ಲಿ ಬಾ ಅಲ್ಲಿ ಬಾ ಅನ್ಕೊಂಡು ಏನೇನೋ ಕಮೆಂಟ್ ಆಗ್ತಿದ್ದ. ನೋಡಪ್ಪ ಬಂದಿದ್ದೀನಿ ಆಗುಂಬೆಗೆ, ಆನೆ ತಲೆ ದಿಂಬದಿಂದ ಆಗುಂಬೆಗೆ. ಹಾಂ ಹಾಂ ನೋಡಿದ್ರೆ ಅವ್ನ ಡ್ರೈವಿಂಗ್ ಹೆಂಗಿತ್ತು, ಡ್ಯಾನ್ಸ್ ಮಾಡಿಸ್ಬಿಟ್ಟತ್ತಾಗೆ ಗಾಡಿನ. ಹಾಂ ನೋಡ್ರಪ್ಪ, ಚಿತ್ತೂರು
ಮಾರಣಕಟ್ಟೆ ಅದು.
ಬಂದಿದ್ದೀವಿ. ಸ್ಟ್ರೈಟ್ ಅವರ ಕುಂದಾಪುರ. ಸೊ ಇದು ಆಗುಂಬೆ ಹೋಗುತ್ತಾ?
ಒಂದ್ಸರಿ ಕೇಳ್ಕೊಳ್ಳಿ.
ಹುಡ್ಗನ್ ಕೇಳ್ತೀನಿ.
ಒಂದ್ಸರಿ ಮುಂದೆ. ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ. ಮಾರಣಕಟ್ಟೆ ಅದು.
ಇದು ಆಗುಂಬೆ ಹೋಗಲ್ವೇನಪ್ಪ? ಇದು ಆಗುಂಬೆ ಗೊತ್ತಿಲ್ವಾ? ಈ ಸೈಡಾ? ಸ್ಟ್ರೈಟ್ ಹೋದ್ರೆ ಇದು ಚಿತ್ತೂರು ಬಸ್ ಸ್ಟ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿ ಮಾಡೋರೆ.
ಆನ್ ಮಾಡಿದ್ದೀರಾ ಕ್ಯಾಮ್ರಾ?
ಯಾತ್ಗೆ ಬೇಡಪ್ಪ, ಗೊತ್ತಾಗತ್ತೆ.
ಹಾಂ
ಚಿತ್ತೂರು ಉಕ್ಕಡ ಚಿತ್ತೂರು ತಾನೇ ಇದು?
ಹಾಂ
ಅದೇ ನಾವು ಮೇನ್ ರೋಡಲ್ಲಿ ಬೈಪಾಸಲ್ಲಿ ಬರ್ಬೇಕಾದ್ರೆ ಅಲ್ಲೇ ರೈಟ್ಗೆಲ್ಲ ಚಿತ್ತೂರು ಅನ್ಕೊಂಡು ಎಲ್ಲ ಹಾಕ್ತಿದ್ರಲ್ಲ ಬೋರ್ಡ್, ಕೊಲ್ಲೂರು ಚಿತ್ತೂರು ಅನ್ಕೊಂಡು.
ಹಾಂ.
Yes correct.
ಬಂಧುಗಳೇ, ಇಲ್ಲೊಂದು ತಮಾಷೆ ನೋಡಿ, ಸಖತ್ತಾಗದ ಇಲ್ಲಿ ನೋಡಿ.
ಈಗ ಅಲ್ಲಿ ಕೆಳಗಡೆ
ಪ್ರವಾಸಿಗರಿಗೆ ಎಷ್ಟು ಗೊಂದಲ ಆಗುತ್ತೆ ಅಂದರೆ ಇದು ನೋಡ್ಕೊಳ್ಳಿ, ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ. ನೋಡಿ, ಸ್ಟ್ರೈಟು ಅಂಪಾರು 7 ಕಿಲೋಮೀಟ್ರು, ಮರವಂತೆ 38, ಕೊಲ್ಲೂರು 40, ಬೈಂದೂರು 53 ಅಲ್ವೇ. ಇಲ್ಲಿ ನೋಡ್ರಿ, ನೋಡಿ ಶೃಂಗೇರಿ ಸ್ಟ್ರೈಟು 70 ಕಿಲೋಮೀಟ್ರು, ಉಡುಪಿ 44, 29 ಹೆಬ್ರಿ. ಸೊ ಈ ರೀತಿ ಹಾಕೋರಲ್ವಾ, ಶೃಂಗೇರಿ 70 ಹಾಕಿದ್ದಾರೆ. ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಮುಂದೆ ಬಂದೆ, ಜಸ್ಟ್ ಒಂದು 100 ಮೀಟ್ರ್ ಮುಂದೆ ಬಂದೆ. ಈಗ ನೋಡಿ ಶೃಂಗೇರಿ 63 ಕಿಲೋಮೀಟ್ರ್ ಆಗೋಯ್ತು.
ವಿರಾಜಪೇಟೆ 339.
ಏನಿದು ವ್ಯವಸ್ಥೆ? ಉಡುಪಿ 45. ನೋಡ್ರಪ್ಪ, ಶೃಂಗೇರಿ 63 ಆಗೋಯ್ತು. ಎಷ್ಟು 7 ಕಿಲೋಮೀಟ್ರ್ ಕಡಿಮೆ ಆಗೋಯ್ತು ಇಲ್ಲಿಂದ ಇಲ್ಲಿಗೆ, 100 ಮೀಟ್ರ್ ಡಿಸ್ಟೆನ್ಸಲ್ಲಿ. ದಯವಿಟ್ಟು ಸಂಬಂಧಪಟ್ಟವರು ಇದನ್ನ ಸ್ವಲ್ಪ ಚೇಂಜ್ ಮಾಡ್ರಿ. ಪ್ರವಾಸಿಗರು ಎಷ್ಟು ಗೊಂದಲ ಆಗುತ್ತೆ ನೋಡಿ. ಇಲ್ಲಿಂದ ಇಲ್ಲಿಗೆ ಈ ರೀತಿ ಬೋರ್ಡ್ಗಳನ್ನು ಅಳವಡಿಸ್ರೆ ನಿಮ್ಮ ಒಂದು ಕಾರ್ಯವೈಖರಿಗಳನ್ನ ಮೆಚ್ಚಬೇಕಾದ್ದೇ ಬಿಡ್ರಿ. ಎಷ್ಟು ಯಾವ ರೀತಿ ಜವಾಬ್ದಾರಿಯುತವಾಗಿ ಈ ಬೋರ್ಡ್ಗಳನ್ನ ಹಾಕಿದಿರ ಅಂತಕ್ಕಂಥದ್ದು ಇಷ್ಟರಲ್ಲೇ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ನೋಡಿ, ಶಂಕರ ನಾರಾಯಣ ದೇವಸ್ಥಾನ ಇದೆ ಇಲ್ಲಿ. ಈ ಊರ ಹೆಸರು ಯಾವುದು ಅಂತ ಮೆನ್ಷನ್ ಮಾಡ್ಬಿಡ್ತೀನಿ.
ಶಂಕರನಾರಾಯಣನೇ, ಶಂಕರನಾರಾಯಣ ಊರ ಹೆಸರು.
ಯಾವುದು ಊರ ಹೆಸರೇ?
ಅದೇನೆ.
ಹೌದಾ? ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಅದೇ. ಊರ ಹೆಸರು ಶಂಕರನಾರಾಯಣ ಅಂತಾನೆ ನೋಡ್ರಿ. ಓ, ಇದೇನಪ್ಪ ರೋಡು ಕನ್ಫ್ಯೂಸ್ ಆಯ್ತದಲ್ಲಿ.
ರೈಟ್.
ಸೊ ದಯವಿಟ್ಟು ಈ ರೀತಿ ಒಂದು ಏನೋ ಕಿಲೋಮೀಟರ್ನ ವ್ಯತ್ಯಾಸವನ್ನು ನಾವು ಕಾಣಬಹುದು. ಸೊ ಇಲ್ಲೂ ಸಹ ಹಾಕಿದ್ದಾರೆ ನೋಡೋ, ಇಲ್ಲಿ ಎಷ್ಟು ಹಾಕಿದ್ದಾರೆ ನೋಡೋ ತಡಿಯೋ.
63 ಕಿಲೋಮೀಟರ್.
ಶೃಂಗೇರಿ 63 ಹಾಕ್ಬಿಟ್ಟಿದ್ದಾರೆ ಇಲ್ಲಿ. ಇದು ಹೆಂಗೆ ಇದು ಕತೆ?
ಇದು ಹಳೇದು, ಅದು ಈ ಆ ಕೆಳಗಡೆ ಇದ್ದಿದ್ದು ಹೊಸದು.
ಹಾಂ,
ಹೊಸ್ದಾಗಿ ಹಾಕೋರಲ್ಲ, ಅದರಲ್ಲಿ ಚೇಂಜ್ ಆಗಿದೆ.
ಓ, ಆಗುಂಬೆ ಹೋಗ್ಬೇಕು ಗುರು. ಇಲ್ಲಿ ನೋಡಿದ್ರೆ ರಸ್ತೆ ಕಾಮಗಾರಿ ನಡೀತೈತೆ, ಮರಗಳು ಕೆಡಕ್ತವ್ರೆ. ಓ, ಈ ರಸ್ತೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಗೊತ್ತಿಲ್ವಲ್ಲ. ಹಾಂ, ಛೇ, ಹೊಟ್ಟೆ ಉರಿತದೆ ನೋಡಿ, ಇಂಥ ಹಸಿ ಮರನ ತರದು ಬಿಸಾಕ್ತವ್ರೆ. ಅಯ್ಯೋ ಅಯ್ಯೋ, ನೋಡಿ ಅದೆಲ್ಲ ರಕ್ತ.
ರೋಡ್ಗೆ ಮತ್ತೆ ಲೈಟ್ ಕಂಬಕ್ಕೆ ಅಡ್ಡ ಆಗಿರೋದೆಲ್ಲ.
ನೋಡಿ ಆ ಮರದ ರಕ್ತ ನೋಡ್ಕೊಳ್ಳಿ, ಅಲ್ಲೇನೋ ಹಾಲು ಸುರಿತಾ ಇದೆ. ಛೇ ಪಾಪ, ಛೇ, ಏನ್ರಿ ಇದು? ಈ ಕಿತ್ತೋದ ರೋಡ್ಗೋಸ್ಕರ ಆ ಮರನ ಹಂಗೆ ಕುಯ್ದು ರಕ್ತ ಸುರಿತೈತಲ್ಲ ಗುರು. ಹೊಟ್ಟೆ ಉರಿತೈತೆಪ್ಪ. ಆ ಬೆಳ್ಳಿಗೆ ಏನ್ ಸುರಿತಾಯ್ತು ಹಾಲು, ಅದು ರಕ್ತ. ಅದೆಷ್ಟು ಅದಕ್ಕೆ ಪ್ರಾಣ ಹಾನಿ ಆಗ್ತಾ ಇದೆ. ಯಾವ ತರ ರುಂಡ ಮುಂಡನೆಲ್ಲ ಕತ್ತರಿಸ್ತಾ ಇದ್ದಾರೆ. ಈ ಮನುಷ್ಯನ ಒಂದು ಜೀವನ, ಅವನ ಒಂದು ದೇಹವನ್ನ ನೆನೆಸ್ಕೊಳ್ಳಿ. ಆ ಒಂದು ಕಾಲು ಕತ್ತರಿಸಾಕೋದು, ಒಂದು ಬೆರಳು ಕತ್ತರಿಸೋದು, ಮತ್ತೆ ಕೈ ಕತ್ತರಿಸೋದು, ಹೊಟ್ಟೆ ಕುಯ್ಯೋದು, ಈ ರೀತಿ ನೆನ್ಪು ಮಾಡ್ಕೊಳ್ಳಿ. ಅದೇ ತರ ಮರಕ್ಕೂವೆ ಅಲ್ವ್ರಾ? ಛೇ, ಹಸಿ ಮರ, ಹೊಟ್ಟೆ ಉರಿತದೆ. ಅದನ್ನ ಅರ್ಧ ಕತ್ತರಿಸಿ ಬಿಸಾಕ್ತವ್ರೆ. ಅಯ್ಯೋ ಕರ್ಮವೇ. ಹೆಲ್ಮೆಟ್ ಹಾಕೋ, ಹೆಲ್ಮೆಟ್ ಹಾಕಪ್ಪ. ಓ ಮೈ ಗಾಡ್, ಕೇಸ್ಗಳಾಗ್ತವ್ರೆ ಗುರು. ಸಿಕ್ಕಾಕೊಂಡ್ರೆ ಕಷ್ಟ. ಅಲ್ಲ, ನಮ್ಗೇನು ತೊಂದರೆ ಇಲ್ಲ ಬಿಡಿ. ಹೆಲ್ಮೆಟ್ ಒಂದು ನಮ್ಮ ಹುಡುಗ ಕೈಲಿ ಹಿಡ್ಕೊಂಡಿದ್ದ, ಹಾಕು ಅಂತ ಹೇಳಿದೆ ಅಷ್ಟೇ. ಓ ಏನೋ ಇದು, ಎಲ್ಲೆಲ್ಲಿ ಅರ್ನ್ ಮಾಡುತ್ತೆ ಅನ್ನೋದೇ ಗೊತ್ತಾಗಲ್ವಲ್ಲ ಇದು. ಭಾಳ ಬೇಜಾರಾಯ್ತು ಗುರು ಆ ಮರ ಕತ್ತರಿಸೋದು ನೋಡಿ. ಹಾಂ, ಶೇ, ಅದೇನು ಅದಕ್ಕೇನು ಬಾಯಿ ಇದ್ದ ಹೇಳ್ಕೊಳಕ್ಕೆ? ಹಾಂ, ಎಂಥ ಜನನ ಮರೆಯ. ಆ ಮೂಕ ಪ್ರಾಣಿ ಹಸುನೇ ಬಿಡಲ್ಲ, ಕುಯ್ದಾಕ್ಬಿಡ್ತಾರೆ. ಇನ್ನು ಈ ಮರ ಬಿಟ್ಟಾರ? ಅಯ್ಯ ಬಾ, ಯಾತಿಗೆ ಈ ಕಚಡ ನನ್ನ ಮಗ, ಈ ಮನುಷ್ಯ ಅನ್ನೋನು ಅವನ ಸ್ವಾರ್ಥಕ್ಕೋಸ್ಕರ ಏನೆಲ್ಲ ಹಾನಿ ಪಡಿಸ್ತಾನೆ. ಹಾಂ, ಏನೆಲ್ಲ ಹಾನಿ ಮಾಡ್ತಾನೆ. ಏನೋ ಇದು ನನ್ನ ಅನಿಸಿಕೆ, ನಾನು ವ್ಯಕ್ತಪಡಿಸಿದ್ದೀನಿ. ಸೊ ಕೆಲವ್ರು ಅಂತಾರೆ ಇದು ಯಾವನೋ ಹುಚ್ಚು ನನ್ನ ಮಗ ಇರ್ಬೋದು, ಇವ ಏನೋ ಜ್ಞಾನ ಬಂದಾಗ ಪೇಚಾಡ್ತಾನೆ ಅಂತಾರೆ. ನಮ್ಗೆ ಗೊತ್ತಿಲ್ಲ, ಅದು ಮರನೋ ಗಿಡನೋ ಇಲ್ಲಾಂದರೆ ಪ್ರಾಣಿನೋ ಪಕ್ಷಿನೋ, ಎಲ್ಲದಕ್ಕೂ ಜೀವ ಇದೆ ಅನ್ನೋದನ್ನ ನಾನು ತಿಳ್ಕೊಂಡಿದ್ದೀನಿ, ನೀವು ತಿಳಿದುಕೊಳ್ಳಿ. ಆಲಾಡಿ ಗ್ರಾಮ ಇದು, ಆಲಾಡಿ. ಸ್ವಲ್ಪ ಮುಂದಕ್ಕೆ ಬಂದ್ಬಿಟ್ಟೆ.
ಅಲ್ಲಿ ಹಾಕೋರು ನೋಡಿ ಇಬ್ರು.
ನೋಡಿ 75. ವಾ, ಇದೇನ ಕತೆ ಇವ್ರದು ನೋಡಿ. ಕಿಲೋಮೀಟರು ನೋಡಿ, ಹಾಲಾಡಿ ಗ್ರಾಮದಿಂದ ಈಗ ಮುಂದೆ ಬಂದಿದ್ದೀನಿ. ಹಿಂದೆ ಅಲ್ಲೇ ಯಾವ್ದೋ ಊರು ಇತ್ತಲ್ಲ ಅದು, ಅದ್ಯಾವುದೋ ನಾರಾಯಣಪುರ, ಶಂಕರ ನಾರಾಯಣಪುರದಲ್ಲಿ 63 ಹಾಕವ್ರೆ.
ಶಂಕರನಾರಾಯಣ.
ಈ ಹಾಲಾಡಿ ಗ್ರಾಮದಲ್ಲಿ 75 ಕಿಲೋಮೀಟರ್ ಹಾಕವ್ರೆ ಶೃಂಗೇರಿ. ಅಪ್ಪ, ನಾನು ಗೂಗಲ್ ಮ್ಯಾಪ್ ಹಾಕತ್ತೀನಿ ಕಪ್ಪ, ಇವ್ರ ಕಷ್ಟ, ಇವ್ರ ತಲೆ ನೋವು ಬಂದ್ಬಿಡ್ತು ನನಗೆ. ಏನ್ರಿ ಇಷ್ಟೊಂದು ಮಿಸ್ಟೇಕ್ಗಳು, ಅಯ್ಯೋ ಅಪ್ಪ ಸ್ವಾಮಿ, ಹುಚ್ಚನಾಗ್ಬಿಟ್ಟೆ ನಾನು. ಗೂಗಲ್ ಮ್ಯಾಪಲ್ಲೇ ನೋಡ್ಬಿಡೋಣ. ಎಲ್ಲಿಗೆಮ್ಮ? ಶೃಂಗೇರಿ ತಾನೇಮ್ಮ?
ಹ್ಞೂ.
ನೋಡಿ ಹಾಲಾಡಿ ಗ್ರಾಮದಲ್ಲಿದ್ದೀನಿ. ಶೃಂಗೇರಿ ಹಾಕದೆ ಡೈರೆಕ್ಷನ್ ಕೊಟ್ಟೆ. 66 ಕಿಲೋಮೀಟ್ರ್ ಇದೆ ಕಣ್ರಿ. ಅಲ್ಲಿ ನೋಡ್ರಿ 75 ಕಿಲೋಮೀಟ್ರ್ ಹಾಕೋರಲ್ಲ, ಏನಿದು ವ್ಯವಸ್ಥೆಗಳು? ಹಾಂ, ಥೂ, ಇಲ್ಲಿ ನೋಡಿ.
ಆ ಕಡೆಗೆ ಆ ಕಡೆಗೆ ಹಾಕಿ, ಇನ್ನೊಂದು ಹಾಕಿ.
ಹಾಂ ಹಾಂ, ಇನ್ನೊಂದು ಹಾಕಿದ್ರೆ 71 ಅದೇ ನೋಡಿ. ಎರಡು ಮಾರ್ಗ ಅದ ಇಲ್ಲಿ. ಅಲ್ಲೇ ಹಿಂದ್ಗಡೆನೆ ಒಂದು ರೋಡ್ ಹೋಗ್ತು. ಸೊ ಅದಲ್ಲ, ನಮಗೆ ಮೇನ್ ರೋಡ್ ಇಲ್ಲಿ ತಾನೇ ಹಾಕಿರೋದು, ಅದು ಆ ಕಡೆ ಹೋಯ್ತದ ರೋಡು. ನಾನು ರೋಡ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ ನೋಡಿ, ರೋಡ್ ಬಿಟ್ಟು ಬಂದಿದ್ದೀನಿ, ಇಲ್ಲಿ ಗಂಟೆ ಬಂದಿದ್ದೀನಿ.
ಹ್ಞೂ.
ನೋಡಿ ಈ ಥರ ಮಾಡ್ತಾರಲ್ಲ, ಇದು ಏನ್ರಿ ಇದು ವ್ಯವಸ್ಥೆ? ಹಾಂ ನೋಡಿ, ಇದು ಆಗುಂಬೆ. ಓಕೆ ಫೈನ್, ಇದು ಆಗುಂಬೆ, ಇದು ಸರಿ. ಇದು ನಿಜಕ್ಕೂ ಅದೇನೋ ಅಂತಾರಲ್ಲ ಹಾಗೆ, ಈ ಸಂಬಂಧಿತ ವ್ಯಕ್ತಿಗಳು ಬೇಜವಾಬ್ದಾರಿತನ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೇಕಾಯ್ತದೆ. ಸೊ ಆ ಶಂಕರನಾರಾಯಣಪುರದಲ್ಲಿ 63 ಕಿಲೋಮೀಟರ್ ಹಾಕ್ಬಿಟ್ಟು ಇಲ್ಲಿ ಬಂದು 75 ಮಾಡೋರೆಲ್ಲ ಏನ್ರಿ ಇದು? ಗೂಗಲ್ ಮ್ಯಾಪಲ್ಲೇ 66 ಕಿಲೋಮೀಟರ್ ಕರೆಕ್ಟಾಗಿ ತೋರಿಸ್ತೈತೆ. 75 ಕಿಲೋಮೀಟರ್ ಹಾಕೋನೆ ಗುರು ಶೃಂಗೇರಿ. ಹಾಂ, ಅಲ್ಲಿ ಅದಪ್ಪ ಅದು ಯಾವುದೋ ಆಲಾಡಿನ, ಆಲಾಡಿ ತಾನೆ ಅದು, ಆಲಾಡಿ ಅಂತಕ್ಕಂಥ ಗ್ರಾಮದಲ್ಲಿ. ಅದು ನೋಡ್ರೆ ಗೂಗಲ್ ಮ್ಯಾಪ್ ಹಾಕ್ರೆ 66 ಕಿಲೋಮೀಟರ್ ಐತೆ. 75 ಅಂದರೆ ಅಲ್ಲಿಗೆ 9 ಕಿಲೋಮೀಟರ್ ಡಿಫ್ರೆನ್ಸು. ಯಾಕೆ ಆ ಥರ ಸುಳ್ಳು ಸುಳ್ಳು ಮಾಹಿತಿಗಳನ್ನು ನೀಡೋದು? ಅದು ಈ ಕಾಲದಲ್ಲಿ ನಿಮ್ಮ ಸುಳ್ಳು ಮಾಹಿತಿನ ನಂಬ್ತಾರ ಜನ. ಓ ಏನು ಗುರಿದು, ಅಯ್ಯಯ್ಯಪ್ಪ, ಇರೋಣ ಹೊಂಟೈತೀನಿ. ಅಯ್ಯೋಯ್ಯೋ ಸ್ವಾಮಿ, ಉದ್ದು ಇಳಿಸ್ಕೊಂಬತ್ತಾನೆ.
ನಮಸ್ಕಾರ.
ಒಳ್ಳೆ ಪೈಪ್ ಲೈನ್ ವ್ಯವಸ್ಥೆ. ಒಳಗಡೆ ಅದು ಪ್ಲಾಸ್ಟಿಕ್, ಅದು
ಒಬ್ಬಣ.
ಕಬ್ಬಣನ. Wow, very nice. ಓ ಇಲ್ಲಿಗೆ ಹಾಕಕ್ಕೆ ಕಣ.
ಓಹೋಹೋ, ಇದು ಯಾವ ನೀರಿನ ವ್ಯವಸ್ಥೆ ಇದು? ನೀರು ತಾನೆ, ನೀರಿಗೆ ನೀರಿಗೆ.
ಹ್ಞೂ ಹ್ಞೂ.
ಹಾಂ, ಹೋಗಪ್ಪ ಸ್ವಾಮಿ, ನೀವು ಹೋಗೋಣ. ಹತ್ತು ನೀನು ಹೋಗಪ್ಪ, ನೀವು ಹೋಗೋಣ, ನನಗೆ ಸಮಾಧಾನ ಇಲ್ಲ, ಹೊರ್ಟ್ಬಿಡ್ಬೇಕು ನೀನು.
ಮಳೆ ನೀರು ಬರ್ತದಲ್ಲ, ನೋಡು ಗಿರಾಕಿ ಇರಬೇಕು, ಇಲ್ಲ ಅಂದರೆ ಮೂರದೇ.
ಹಾಂ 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 ಹಾಂ.
ಶೃಂಗೇರಿ 75 ಐತಿ, ಇಲ್ಲ 66 ಅದೇ.
ನೋಡಿ, ಇಲ್ಲಿ 66 ಆಗೋಯ್ತು ಶೃಂಗೇರಿ. ಹಾಂ, ಅಲ್ಲೇ 66 ತೋರಿಸ್ತದೆ ನಮಗೆ, ಇಲ್ಲ 66 ಆಗದೆ. ಅಯ್ಯೋ ಕರ್ಮ. ಇದು ಯಾವ ಊರ ಇದು?
ಇದು ಇದು ಗೋಳಿ ಗೋಳಿ ಅಂಗಡಿ.
ಅದೇದು ಗೋಳಿ ಅಂಗಡಿ ನೋಡಿ. ಗೋಳಿ ಅಂಗಡಿಲಿ ಏನೋ ಶೃಂಗೇರಿ 66 ಕಿಲೋಮೀಟ್ರ್ ಹಾಕವ್ರೆ. ಕಿಲೋಮೀಟ್ರ್ ಹಾಕಕ್ಕೂ ಬಂದಿಲ್ಲ ಸರಿಯಾಗಿ ಇವ್ರಿಗೆ. ಸೊ ಇಲ್ಲಿ ನೋಡಿ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡ್ಬಿಡ್ತೀನಿ. 58, ಅರ್ಥ ಆಯ್ತಾ? ನೋಡಿ ಗೂಗಲ್ ಮ್ಯಾಪಲ್ಲಿ 58 ಅದೇ. ಇಲ್ಲಿ ಬಂದ ಎಷ್ಟು ಹಾಕವ್ರೆ? 67, 66 ಅಲ್ವಾ? ಹಾಂ, 66 ಕಿಲೋಮೀಟ್ರ್ ಹಾಕವ್ರಪ್ಪ. ಹಾಂ.